DinakkonduKathe Chaitra ಸಂಪುಟ. ಕತೆ ಹತ್ತು. ಮೆದುಳಿಲ್ಲದ ಕತ್ತೆ. ಒಂದು ಕಾಡಿನಲ್ಲಿ ಮುದಿ ಸಿಂಹ ಒಂದಿತ್ತು. ಪ್ರಾಣಿಗಳನ್ನು ಬೇಟೆಯಾಡಲು ಮೈಯಲ್ಲಿ ಶಕ್ತಿ ಇಲ್ಲವಾದುದರಿಂದ ತನ್ನ ಹಸಿವನ್ನು ಹಿಂಗಿಸಿಕೊಳ್ಳಲು ಅದು ಒಂದು ಉಪಾಯ ಮಾಡಿತು. ನರಿಯನ್ನು ಹತ್ತಿರ ಕರೆದು, ನರಿರಾಯ, ನೀನು ತುಂಬಾ ಜಾಣ, ಇವತ್ತಿನಿಂದ ನೀನು ನನ್ನ ಮುಖ್ಯಮಂತ್ರಿಯಾಗಿರು ಎಂದಿತು. ಅದಕ್ಕೆ ಇದಿರು ಉತ್ತರ ಹೇಳಲಾರದೆ ನರಿ, ಆಗಲಿ ಮಹಾಪ್ರಭೂ ಎಂದಿತು. ಸಿಂಹ ನುಡಿಯಿತು, ರಾಜನಾದ ನಾನು ಪ್ರಾಣಿಗಳ ಬೇಟೆಗೆ ಹೋಗೋದು ಚೆನ್ನಾಗಿ ಕಾಣಿಸೋಲ್ಲ. ಆದ್ದರಿಂದ ಮಂತ್ರಿಯಾದ ನಿನ್ನ ಕರ್ತವ್ಯವೆಂದರೆ ದಿನವೂ ಒಂದೊಂದು ಪ್ರಾಣಿನ ನಂಗೆ ತಂದುಕೊಡೋದು. ನರಿ ಸಿಂಹಕ್ಕೆ ಆಹಾರ ಹುಡುಕಿಕೊಂಡು ಕಾಡಿನೊಳಗೆ ಹೋಯಿತು. ಸ್ವಲ್ಪ ದೂರ ಹೋಗುವುದರೊಳಗೆ ಕೊಬ್ಬಿದ ಕತ್ತೆಯೊಂದು ಅದರ ಕಣ್ಣಿಗೆ ಬಿತ್ತು. ನರಿ ಅದರ ಹತ್ತಿರ ಹೋಗಿ, ಕತ್ತೆರಾಯ, ನಿನ್ನನ್ನು ಹುಡುಕಿಕೊಂಡು ಕಾಡೆಲ್ಲ ಸುತ್ತಿದೆ. ನಮ್ಮ ಸಿಂಹರಾಜ ನಿನ್ನನ್ನು ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡಿಕೊಂಡಿದ್ದಾರೆ. ನಿನ್ನನ್ನು ನೋಡಬೇಕು ಅಂತ ಅವರು ತುಂಬ ಆಸೆ ಪಡ್ತಿದ್ದಾರೆ, ಬಾ ಎಂದಿತು. ಕತ್ತೆ ಬೆದರಿ, ಅಯ್ಯೋ ಸಿಂಹರಾಜನೇ, ಅವರನ್ನು ಕಂಡರೆ ನಂಗೆ ಪ್ರಾಣಭಯವಪ್ಪ, ನಾನು ಬರೋಲ್ಲ ಎಂದಿತು. ಮೂರ್ಖ, ಭಾಗ್ಯದ ಲಕ್ಷ್ಮಿ ಬಾಗಿಲಿಗೆ ಬಂದಿರೋವಾಗ ಒದಿತಾರೇನಯ್ಯ, ಹೆದರ್ಕೋಬೇಡ, ಬಾ ನಾನಿದ್ದೀನಿ ಎಂದು ಉಪಾಯವಾಗಿ ನರಿ ಕತ್ತೆಯನ್ನು ಕರೆದುಕೊಂಡು ಹೋಯಿತು. ಸಿಂಹ ಕಣ್ಣಿಗೆ ಬೀಳುತ್ತಲೇ ಕತ್ತೆ ನಿಂತಲ್ಲಿಯೇ ನಿಂತಿತು. ಹೊಸ ಮುಖ್ಯಮಂತ್ರಿಗಳಿಗೆ ನಿಮ್ಮನ್ನು ಕಂಡರೆ ನಾಚಿಕೆ, ಭಯ ಸಿಂಹರಾಜ ಎಂದಿತು ನರಿ. ಭಯವೇಕೆ, ನಾನೇ ಮಂತ್ರಿಯ ಹತ್ತಿರ ಬರ್ತೀನಿ ಎಂದು ಸಿಂಹ ಎಗರಿದಾಗ ಕತ್ತೆ ಕಾಲಿಗೆ ಬುದ್ಧಿ ಹೇಳಿತು. ತನ್ನ ಆಹಾರ ಮಾಯವಾದದ್ದನ್ನು ಕಂಡು ಸಿಂಹಕ್ಕೆ ವಿಪರೀತ ಸಿಟ್ಟು ಬಂತು. ನರಿಯು, ನೀವು ಅವಸರ ಮಾಡಬಾರ್ದಾಗಿತ್ತು, ಕತ್ತೇನ ಉಪಾಯವಾಗಿ ನಾನು ನಿಮ್ಮ ಹತ್ತಿರ ಕರೆದುಕೊಂಡು ಬರ್ತಿದ್ದೆ ಎಂದು ನಿಷ್ಠುರವಾಗಿ ನುಡಿದು ಮತ್ತೆ ಕತ್ತೆಯನ್ನು ಹುಡುಕಿಕೊಂಡು ಹೋಯಿತು. ಅದು ಕಾಣಿಸಿದೊಡನೆ, ಎಂಥ ಮೂರ್ಖತನದ ಕೆಲಸ ಮಾಡಿದೆ ಕತ್ತೆರಾಯ, ರಾಜರು ನಿನ್ನ ಹತ್ತಿರ ಏನೋ ಗುಟ್ಟು ಹೇಳಲು ಬಂದರೆ ನೀನು ಓಡಿಬಿಡೋದೇ, ಬಾ ಬಾ ಎಂದು ಅದನ್ನು ಮತ್ತೆ ಕರೆದುಕೊಂಡು ಬಂದಿತು. ಈ ಬಾರಿ ಕತ್ತೆ ಧೈರ್ಯವಾಗಿ ಸಿಂಹದ ಹತ್ತಿರ ಬಂತು. ರಾಜನ ಬಳಿ ಮಾತನಾಡಲೆಂದು ಅದು ಇನ್ನೇನು ಬಾಯಿ ತೆಗೆಯಬೇಕು, ಅಷ್ಟರಲ್ಲಿ ಸಿಂಹ ಚಂಗನೆ ಹಾರಿ ಅದರ ಕೊರಳನ್ನು ಕಚ್ಚಿ ಸಾಯಿಸಿತು. ಸಿಂಹಕ್ಕೆ ತುಂಬ ಹಸಿವಾಗಿದ್ದುದರಿಂದ ಕತ್ತೆಯನ್ನು ತಿನ್ನಲು ಅದು ಸಿದ್ಧವಾಗುತ್ತಿದ್ದ ಹಾಗೆಯೇ ನರಿ ಹೇಳಿತು, ರಾಜರು ಊಟಕ್ಕೆ ಮುಂಚೆ ಸ್ನಾನ ಮಾಡುವುದು ಧರ್ಮ.
ಹೌದಲ್ಲವೇ, ಈ ಕತ್ತೆಯನ್ನು ಯಾರೂ ಮುಟ್ಟದ ಹಾಗೆ ನೋಡ್ಕೋ ನರಿರಾಯ ಎಂದು ಹೇಳಿ ಸಿಂಹ ಸ್ನಾನಕ್ಕೆಂದು ನದಿಗೆ ಹೋಯಿತು. ಇತ್ತ ನರಿ ಕತ್ತೆಯ ಮೆದುಳನ್ನು ಬಗೆದು ಅದು ತುಂಬಾ ರುಚಿಯಾಗಿದ್ದುದರಿಂದ ಚಪ್ಪರಿಸಿಕೊಂಡು ತಿಂದಿತು. ಸ್ನಾನ ಮುಗಿಸಿ ಬಂದ ಸಿಂಹ ಕತ್ತೆಯ ಮೆದುಳನ್ನು ಮೊದಲು ತಿನ್ನುವ ಉದ್ದೇಶದಿಂದ ಅದರ ತಲೆಯನ್ನು ಬಗೆದಾಗ ಆ ಜಾಗ ಖಾಲಿಯಾಗಿತ್ತು. ಆಗ ಸಿಂಹ ಸಿಟ್ಟಿನಿಂದ ಕತ್ತೆಯ ಮೆದುಳನ್ನು ತಿಂದೋರು ಯಾರು ಎಂದು ಅಬ್ಬರಿಸಿತು. ನರಿ ವಿನೀತವಾಗಿ ಮೆಲ್ಲನೆ ಹೇಳಿತು, ಕತ್ತೆಗೆ ಮೆದುಳಿಲ್ಲ ಅನ್ನೋದು ನಿಮಗೆ ಗೊತ್ತಿಲ್ಲವೇ ಸಿಂಹರಾಜ? ಅದಕ್ಕೆ ಮೆದುಳಿದ್ದಿದ್ದರೆ ಅದು ಎರಡನೆಯ ಸಾರಿ ನಿಮ್ಮ ಹತ್ತಿರ ಬರ್ತಿತ್ತೇ? ಹೌದು, ನೀನು ಹೇಳುವುದು ಸರಿ ಎನ್ನುತ್ತಾ ಉಳಿದ ಮಾಂಸವನ್ನು ತಿಂದಿತು ಸಿಂಹರಾಜ.